ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಈ ಶ್ರೀರಾಮ ಅಂದರೆ ಯಾರು ಅನ್ನುವುದನ್ನು ನಾವು ಅಧ್ಯಯನ ಮಾಡಬೇಕಾಗಿದ್ದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಯಾರು ಅಂತ ಹೇಳ್ತಾನೆ ಎನ್ನುವುದನ್ನು ನೋಡಬೇಕು. 8ನೇ ಅಧ್ಯಾಯದಲ್ಲಿ ಅರ್ಜುನ ನಮ್ಮನ್ನು ಪ್ರತಿನಿಧಿಸಿ ಒಂದು 6-7 ಪ್ರಶ್ನೆಗಳನ್ನು ಕೇಳ್ತಾನೆ ಕೃಷ್ಣನನ್ನು. ಕಿಂ ತದ್ಬ್ರಹ್ಮ, ಕಿಂ ಅಧ್ಯಾತ್ಮಂ, ಕಿಂ ಕರ್ಮ ಪುರುಷೋತ್ತಮ, ಅಧಿಭೂತಂಚ ಕಿಂ ಪ್ರೋಕ್ತ ಅಧಿದೈವಂ ಕಿಮುಚ್ಯತೆ, ಅಧಿಯಜ್ಞ ಕಥಂ ಕೋತ್ರ ದೇಹೇಸ್ಮಿನ್ ಮಧುಸೂದನ. ಕಿಂ ತದ್ಬ್ರಹ್ಮ, ಬ್ರಹ್ಮ ಅಂದರೆ ಯಾವುದಯ್ಯ ಅದು? ಬ್ರಹ್ಮನ್ ಅಂದರೆ ಏನು? ತೈತ್ತಿರೀಯ ಉಪನಿಷತ್ತಿನಲ್ಲಿ ಇದೇ ಪ್ರಶ್ನೆಯನ್ನ ಭೃಗು ಮಹರ್ಷಿಗಳು ತನ್ನ ತಂದೆಯಾಗಿರತಕ್ಕಂಥ ವರುಣನನ್ನು ಕೇಳಿದ್ರು. ಭೃಗುರ್ವೈ ವಾರುಣಿ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ. ಬನ್ನಿ ಧನಂಜಯ, ಕೂತ್ಕೊಳ್ರಿ ಇಲ್ಲಿ. ಅಧೀಹಿ ಭಗವೋ ಬ್ರಹ್ಮೇತಿ. ಅಪ್ಪ ವರುಣ ಭೃಗು ಮಹರ್ಷಿಯ ತಂದೆ. ಆ ಬ್ರಹ್ಮನ್ ಅಂತ ಕರೀತಾರಲ್ಲ, ಏನದು ಬ್ರಹ್ಮನ್ ಅಂದರೆ? ಅದರ ಅರ್ಥವನ್ನು ನನಗೆ ಹೇಳು ಅಂತ ಭೃಗು ಪ್ರಶ್ನೆ ಕೇಳಿದ್ದ. ಅದಕ್ಕೆ ಬಹಳ ದೊಡ್ಡ ಉತ್ತರವನ್ನು ಕೊಟ್ಟರು. ಕೊನೆಗೆ ಅವರು ಹೇಳಿದರು, ನೋಡಯ್ಯ ಮಗನೇ, ನಾನು ನಿನಗೆ ಹೇಳಿಬಿಟ್ರೆ ಅದು ಬಹಳ ಸುಲಭ ಆಗಿಬಿಡುತ್ತೆ, ನಿನಗೆ ಅರ್ಥ ಆಗಬೇಕಲ್ಲ ಅದು. ನಾನು ಹೇಳ್ತೇನಪ್ಪ, ಮನಸ್ಸಿರಬಹುದು, ಇನ್ನೇನೋ ಇರಬಹುದು, ಮತ್ತೊಂದಿರಬಹುದು, ಮಗದೊಂದಿರಬಹುದು ಅಂತ ಹೇಳ್ಬೋದು. ಇಲ್ಲ, ನೀನು ಏನಾದರೂ ಬ್ರಹ್ಮನ್ ಅಂದರೆ ಏನು ಅಂತ ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ನೀನೇನಪ್ಪ ಮಾಡಬೇಕು ಅಂದರೆ, ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ. ತಪಸ್ಸನ್ನು ಮಾಡ ನೀನು ಬ್ರಹ್ಮನನ್ನು ಜಿಜ್ಞಾಸೆ ಮಾಡಬೇಕಾಗಿದ್ದರೆ, ಯಾಕೆಂದ್ರೆ ತಪಸ್ಸೇ ಬ್ರಹ್ಮ.
ಆ ಬ್ರಹ್ಮವನ್ನು ಅರ್ಥ ಮಾಡಿಕೊಳ್ಳುವ ದಾರಿಯೂ ಬ್ರಹ್ಮತ್ವವೇ. ಹೀಗಾಗಿ ಬ್ರಹ್ಮ ಸಾಕ್ಷಾತ್ಕಾರ ಆಗಬೇಕಾಗಿದ್ದರೆ ಆ ಬ್ರಹ್ಮದ ಮಾರ್ಗವಾಗಿರತಕ್ಕಂಥ ತಪಸ್ಸಿನಲ್ಲಿ ನೀನು ನಿನ್ನ ಕ್ರಿಯೆಯನ್ನು ಆರಂಭ ಮಾಡಬೇಕು. ಈಗ ಅರ್ಜುನ ಕೇಳ್ತಾ ಇದ್ದಾನೆ ಕೃಷ್ಣನನ್ನ. ಅರ್ಜುನ ಕೃಷ್ಣನ ಹತ್ರ ಮಾತನಾಡ್ತಾ ಇರುವುದೆಲ್ಲ ತಪಸ್ಸೆ. ಆ ಭಗವದ್ಗೀತೆಯಲ್ಲಿ ಬರತಕ್ಕಂಥ 700 ಶ್ಲೋಕಗಳು, 700 ಮಂತ್ರಗಳು. ನೇರವಾಗಿ ಅರ್ಜುನ ಕೃಷ್ಣನನ್ನು ಕೇಳಿದ, ಏನದು ಬ್ರಹ್ಮನ್ನಂದರೆ? ಕಿಂ ತದ್ ಬ್ರಹ್ಮ. ನೀವೆಲ್ಲ ಒಂದು ಖಾಚಿತ್ಯವನ್ನು ಹೊಂದಿರಬೇಕು. ತದ್ಬ್ರಹ್ಮನ್ ಅನ್ನುವುದಕ್ಕೂ ಬ್ರಹ್ಮ ಅನ್ನುವುದಕ್ಕೂ ವ್ಯತ್ಯಾಸ ಇದೆ ಅಂತ. ಬ್ರಹ್ಮ ಅನ್ನತಕ್ಕಂಥ ಸಂಸ್ಕೃತ ಪದ ರಾಮಾಯಣದಲ್ಲಿ ಕೊನೆಯಲ್ಲಿ ಪ್ರತ್ಯಕ್ಷನಾಗತಕ್ಕಂತಹ ಚತುರ್ಮುಖ ಬ್ರಹ್ಮ. ನಾವು ಕನ್ನಡದಲ್ಲಿ ಎರಡನ್ನೂ ಬ್ರಹ್ಮ ಅಂದ್ಬಿಡ್ತೀವಿ, ಸಂಸ್ಕೃತದಲ್ಲಿ ಹಾಗಲ್ಲ. ಶ್ರೀ ಶ್ರೀ ಶಂಕರರು ತಮ್ಮ ಅದ್ವೈತದ ಮಂಡೆಯನ್ನು ಮಾಡಬೇಕಾಗಿದ್ದರೆ ಆ ಉಪನಿಷದ್ ವಾಕ್ಯವಾಗಿರತಕ್ಕಂಥ ಬ್ರಹ್ಮ ಅಂತ ಹೇಳಬೇಕಾದ್ರೆ ಪ್ರಜ್ಞಾನಂ ಬ್ರಹ್ಮ ಅಹಂ ಬ್ರಹ್ಮ ಅಸ್ಮಿ. ಹೀಗಾಗಿ ಆ ಬ್ರಹ್ಮ ಅನ್ನುವುದು ಯಾವುದದು? ಚತುರ್ಮುಖ ಬ್ರಹ್ಮನನ್ನು ನಾನು ಕೇಳ್ತಾ ಇಲ್ಲ, ಅರ್ಜುನ ಹೇಳ್ತಾ ಇದ್ದಾನೆ, ಭೃಗು ಮಹರ್ಷಿಗಳು ಹೇಳಿದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಇದು. ಆ ಬ್ರಹ್ಮ ಅನ್ನುವುದು ಏನದು? ದಯಮಾಡಿ ಗಮನಿಸಿ, ಕೃಷ್ಣನ ಉತ್ತರ ಬಹಳ ಅದ್ಭುತವಾದ ಉತ್ತರ ಅದು. ಅವನು ಹೇಳ್ತಾರೆ, ಅಕ್ಷರಂ ಬ್ರಹ್ಮ ಪರಮಂ ಅಂತ. ಬ್ರಹ್ಮ ಅನ್ನುವುದಕ್ಕೆ ದೀರ್ಘವಾಗಿರತಕ್ಕ ವ್ಯಾಖ್ಯಾನವನ್ನು ವಿವರಣೆಯನ್ನು ಹೇಳ್ತಾ ಇಲ್ಲ ನಾನು. ಬ್ರಹ್ಮ ಅಂದ್ರೆ ಅರ್ಥ ಇಷ್ಟೇ ಕಣಯ್ಯ, ಅಕ್ಷರಂ ಬ್ರಹ್ಮ ಪರಮಂ. ಅದು ನೋಡ್ಲಿಕ್ಕೆ ಬಹಳ ಪುಟಾಣಿ ಉತ್ತರ ಕಂಡ ಕಾಣುತ್ತೆ. ಅಕ್ಷರನಂತೆ ಕಣಪ್ಪ ಬ್ರಹ್ಮ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಕ್ಷರಗಳು ಅಂತೀವಿ ನಾವು. ಏನ್ರಿ ಇದು ಅಕ್ಷರ ಅಂದ್ರೆ? ಕ್ಷರವಲ್ಲದ್ದು, ತಾತ್ಕಾಲಿಕವಲ್ಲದ್ದು, ಅದೃಶ್ಯವಾಗಿರುವುದು, ಅನಿರೂಪಿತವಾಗಿರತಕ್ಕದ್ದು. ಆ ಅಕ್ಷರಗಳು ಅನ್ನತಕ್ಕಂಥದ್ದು ಹುಟ್ಟಿದ್ದು ಹೇಗೆ? ನೃತ್ತಾವಸಾನೆ ನಟರಾಜರಾಜೋ ನನಾದ ಡಕ್ಕಾಂ ನವಪಂಚವಾರಂ ಉದ್ಧೃತ್ತ ಕಾಮ ಸನಕಾದಿಸಿದ್ಧಂ ಏತದ್ವಿವರ್ಷೇ ಶಿವಸೂತ್ರಜಾಲಂ ಏನು ಪಾಣಿನಿ ಒಂದು ದೊಡ್ಡ ಪಟ್ಟಿನ ಕೊಟ್ಬಿಡ್ತಾನೆ. 14 ಬಾರಿ ಆ ಶಿವನ ಡಮರುಗದಿಂದ ಸೂತ್ರಗಳು ಹೊರಟು ಬಂದಂತೆ ಅಕ್ಷರಗಳಾಗಿ. ಯಾವುದು ಕ್ಷರವಾಗತ್ತೆ ಅಂದರೆ ಯಾವುದು ಉದ್ಭವವಾಗುತ್ತೋ ಅದು ಕ್ಷರವಾಗುತ್ತೆ. ಈಗ ನಾನು ಬಂದಿದ್ದೇನೆ, ನಾನು ಹೋಗ್ತೀನಿ, ನೀವು ಬಂದಿದ್ದೀರಿ, ನೀವು ಹೋಗ್ತೀರಿ. ಬರದೇ ಹೋಗದೇ ಇರುವುದು ಅಂದರೆ ಕ್ಷರವಿಲ್ಲದ್ದು, ಯಾವಾಗಲೂ ಇರತಕ್ಕಂಥದ್ದು, ಸನಾತನವಾಗಿರತಕ್ಕದ್ದು. ಸನಾತನ ಅಂದರೆ ಸದಾತನವಾಗಿರತಕ್ಕದ್ದು, ಶಾಶ್ವತವಾಗಿರತಕ್ಕದ್ದು, ಅದು ಅಕ್ಷರ. ಅದು ಬರೀ ಬ್ರಹ್ಮ ಅಲ್ಲ, ಅದು ಪರಮಬ್ರಹ್ಮ ಅಂತ ಹೇಳ್ತಾನಂತ. ಅಕ್ಷರಂ ಬ್ರಹ್ಮ ಪರಮಂ.
ಯಾವುದೇ ಹಾಗಾದ್ರೆ ಅಕ್ಷರ ಇನ್ನೂ ನನಗೆ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಅರ್ಜುನ ಒದ್ದಾಡಿದ್ರೆ 8ನೇ ಅಧ್ಯಾಯದಲ್ಲಿ ವಿವರಣೆಯನ್ನು ಕೊಡ್ತಾ ಹೇಳ್ತಾನೆ. ಅದು ನನ್ನ ಮನೆ ಕಣೆ ಅನ್ಬಿಡ್ತಾನೆ ಕೊನೆಗೆ. ತದ್ಧಾಮ ಪರಮಂ ಮಮ, ಆ ಅಕ್ಷರ ಅನ್ನತಕ್ಕದ್ದೇ ನನ್ನ ಕ್ಷೇತ್ರ, ಅದೇ ನನ್ನ ಮನೆ. ಅದನ್ನು ಮುಂದೆ ಆತ 13ನೇ ಅಧ್ಯಾಯದಲ್ಲಿ ಹೆಚ್ಚು ವಿಸ್ತಾರವಾಗಿ ಚರ್ಚೆ ಮಾಡ್ತಾ ಹೋಗ್ತಾನೆ. ಇಷ್ಟನ್ನು ಈಗ ಯಾಕೆ ನಾನು ಮಾತಾಡ್ತಾ ಇದ್ದೇನೆ ಇದ್ದಕ್ಕಿದ್ದ ಹಾಗೆ ಅಂದರೆ, ರಾಮಾಯಣದಲ್ಲಿ ಒಬ್ಬ ಋಷಿ ಕವಿ ಹೇಳಿದ ಈ ಮಾತನ್ನು. ಏನಂತ ನಿಮಗೆಲ್ಲ ಗೊತ್ತಿರತಕ್ಕಂಥ ಶ್ಲೋಕ ಅದು. ಕೂಜಂತಂ ರಾಮ ರಾಮ ಇತಿ ಮಧುರಂ ಮಧುರ ಅಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಸಂಸಾರ ಅನ್ನತಕ್ಕಂಥ ವೃಕ್ಷದಲ್ಲಿ ಅನೇಕ ಅನೇಕ ಶಾಖೆಗಳಿದೆ, ಟೊಂಗೆಗಳಿದೆ. ಅಲ್ಲಿ ಒಂದು ಶಾಖೆ ಸಾಹಿತ್ಯ ಅನ್ನತಕ್ಕಂಥದ್ದು ಆರುಹ್ಯ ಕವಿತಾ ಶಾಖಾಂ. ಆ ಕವಿತ್ವ ಕಾವ್ಯ ಅನ್ನತಕ್ಕಂಥ ಕೊಂಬೆಯ ಮೇಲೆ ಕುಳಿತಂತಹ ವಾಲ್ಮೀಕಿ ಅನ್ನುವ ಕೋಗಿಲೆ ಕೂಜಂತಂ ಕುಹು ಕುಹು ಅಂತ ಹೇಳ್ತಾ ಇದೆಯಂತೆ. ಏನು ಹೇಳ್ತಾ ಇದ್ದರೆ ರಾಮ ರಾಮ ಅನ್ನುವ ಮಧುರವಾದ ಅಕ್ಷರವನ್ನು ಹೇಳ್ತಾ ಇದೆ. ರಾಮ ಅನ್ನತಕ್ಕಂಥ ಪದವನ್ನು ಹೇಳ್ತಾ ಇದೆ ಅಂತ ವಾಲ್ಮೀಕಿಗಳು ಹೇಳಿಲ್ಲ. ರಾಮ ಅನ್ನತಕ್ಕಂಥ ಶಬ್ದವನ್ನು ಹೇಳ್ತಾ ಇದೆ ಅಂತ ವಾಲ್ಮೀಕಿಗಳು ಹೇಳಿಲ್ಲ. ಅಕ್ಷರಂ ಅಂತ ಹೇಳಿದ್ರು. ಹೀಗಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಯಾವುದನ್ನು ಅಕ್ಷರ ಅಂತ ಹೇಳ್ತಾ ಇದ್ದಾನೆಯೋ ಅದನ್ನ ಈ ಕವಿ ಹೇಳ್ತಾ ಇದ್ದಾನೆ. ವಾಲ್ಮೀಕಿಗಳು ಹೇಳ್ತಾ ಇರತಕ್ಕಂಥ ರಾಮ ಶಬ್ದ ಅನ್ನುವುದು ಪರಬ್ರಹ್ಮ ಸ್ವರೂಪ. ನಾವು ಯುದ್ಧಕಾಂಡದ ಕೊನೆಯ ಉಪನ್ಯಾಸವನ್ನು ಮಾಡಬೇಕಾಗಿದ್ದಾಗ ಹೇಗೆ ಬ್ರಹ್ಮನೇ ಪ್ರತ್ಯಕ್ಷನಾಗಿ ರಾಮನನ್ನ ಪರಬ್ರಹ್ಮ ಅಂತ ಸಂಬೋಧಿಸಿ ಬ್ರಹ್ಮಸ್ತುತಿಯನ್ನು ಮಾಡ್ತಾನೆ ಎನ್ನುವುದನ್ನು ಸಾಕ್ಷೀಕರಿಸಲಿದ್ದೇವೆ. ಅಂದರೆ ನಾವು ರಾಮನ ಚಿಂತನೆಯನ್ನು ಮಾಡುತ್ತಿದ್ದೇವೆ ಅಂದರೆ ಪರಬ್ರಹ್ಮ ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ. ನನಗೆ ರಾಮನನ್ನು ಮನುಷ್ಯ ಅಂತ ಒಪ್ಪಿಕೊಳ್ಳಿಕ್ಕೆ ನಾನು ಸಿದ್ಧ ಇಲ್ಲ, ಹೇಳಿದ್ದೀನಿ ಆಗಲೇ ಮೊದಲನೇ ಉಪನ್ಯಾಸದಲ್ಲಿ. ನೀವು ತರ್ಕ ನೂರು ಮಾಡಿ ರಾಮ ಮನುಷ್ಯನೇ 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 ಅಂತ, ನೀವು ಅವನು ಬರೀ ಒಬ್ಬ ಯಃಕಚಿತ್ ಮನುಷ್ಯ, ನಾವ್ಯಾಕೆ ಇಷ್ಟು ತಲೆ ಕೆಡಿಸ್ಕೋಬೇಕಾಯ್ತು? ಪ್ರಪಂಚದ ಯಾಕೆ ಎಷ್ಟು ಗೌರವ ಕೊಡಬೇಕಾಯ್ತು? ಯಾಕೆಲ್ಲ 8 ಲಕ್ಷ ವರ್ಷಗಳ ಮೇಲೆ ಆಗಿದ್ರು ಆತನನ್ನು ನಮ್ಮ ಮನೆಯ ಮಾತಾಗಿ ಯಾಕೆ ಇಟ್ಕೋಬೇಕಾಯಿತ್ತು? ಇಡೀ ಭಾರತದ ಜನಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ಯಾಕೆ ರಾಮನ ಹೆಸರನ್ನ ಇಟ್ಕೋಬೇಕಾಯಿತ್ತು?
ಯಾಕೆ ರಾಮನವಮಿ ಅಂತ ಇದ್ದಾಗನೇ ಇಡೀ ಭಾರತವೇ ಉತ್ಸವದಲ್ಲಿ ಮಗ್ನವಾಗಿಬಿಟ್ಟು ಕೋಟಿ ಕೋಟಿ ಮಂದಿ, ಅದು ಹೇಗೆ ಸಾಧ್ಯ ಅದು? ಆದ್ದರಿಂದ ಶ್ರೀರಾಮ ತತ್ವ ಅನ್ನುವುದು ಪರಬ್ರಹ್ಮ ತತ್ವ ಅದು. ಅದನ್ನೇ ನಮ್ಮ ಉಪನಿಷತ್ತುಗಳು ಹೇಳ್ತು. ರಮಂತೆ ಯೋಗಿನೋನಂತೆ ನಿತ್ಯಾನಂದೇ ಚಿದಾತ್ಮನಿ ಇತಿ ರಾಮಪದೇನಾಸೌ ಪರಂ ಬ್ರಹ್ಮ ಅಭಿಧೀಯತೆ. ಇದು ಉಪನಿಷತ್ತಿನ ಮಾತು. ಇತಿ ರಾಮಪದೇನಾಸೌ. ಏನಯ್ಯ ರಾಮಪದ ಅಂತಂದ್ರೆ, ಯಾವಾಗಲೂ ರಮಂತೆ ಯೋಗಿನೋನಂತೆ, ಯೋಗಿಗಳ ಜೊತೆಯಲ್ಲಿ ಕ್ರೀಡಿಸುವ ಶ್ರೀಶಕ್ತಿಯಾಗಿ ಧೀಶಕ್ತಿಯಾಗಿ ಆ ರಾಮ ಶಬ್ದ ಅನ್ನತಕ್ಕದ್ದು, ರಾಮ ಅಕ್ಷರ ಅನ್ನತಕ್ಕದ್ದು ಪರಬ್ರಹ್ಮ ವಸ್ತುವಾಗಿ ಬಿಟ್ಟಿದೆ. ಆದ್ದರಿಂದ ರಾಮನನ್ನು ನಾವು ಯೋಗೇಶ್ವರನಾಗಿ ನೋಡಬೇಕು. ರಮಂತೆ ಯೋಗಿನೋನಂತೆ, ಯೋಗಿಗಳ ಜೊತೆಗೆ ಬೆರೆಯುವವನು ಯಾರ? ಅವನು ಯೋಗೀಶ್ವರ. ಅವನು ಯಾರ? ಅವನೇ ಕೃಷ್ಣ, ಅವನೇ ರಾಮ. ಇದನ್ನು ವೇದಗಳು ನಮ್ಮೆಲ್ಲರಿಗೂ ಅತ್ಯಂತ ಹತ್ತಿರವಾಗಿ ಮತ್ತೊಂದು ರೂಪದಲ್ಲಿ ತಂತು. ರಾಮಾಯಣದ ಶ್ಲೋಕ ಸಂಖ್ಯೆ ಎಷ್ಟು? 24 ಸಹಸ್ರ. ಒಂದೊಂದು ಸಹಸ್ರಕ್ಕೆ ಒಂದೊಂದು ಅಕ್ಷರವಾಗಿ 24 ಸಹಸ್ರ ಶ್ಲೋಕಗಳನ್ನು 24 ಅಕ್ಷರಗಳಾಗಿ ಪರಿಭಾವಿಸಿ 24 ಅಕ್ಷರಗಳ ಗಾಯತ್ರಿಯನ್ನ ಬ್ರಹ್ಮ ಅಂತ ಹೇಳ್ತು ನಮಗೆ. ಹೀಗಾಗಿ ನಾವು ಗಾಯತ್ರಿಯನ್ನು ಅನುಷ್ಠಾನ ಮಾಡಿದರೆ ರಾಮಾಯಣವನ್ನು ಅನುಷ್ಠಾನ ಮಾಡ್ತೀವಿ ಎನ್ನುವ ನಿಲುವಿಗೆ ಬಂದ್ವಿ ನಾವು. ಗಾಯತ್ರಿ ಎನ್ನುವುದೇನು ಹಾಗಾದರೆ? ಅದು ರಾಮಾಯಣವೇ. ರಾಮ ಅಂದ್ರೆ ಏನು? ಪರಬ್ರಹ್ಮ ಅಂತ ಹೇಳಿದ್ವಿ ಈಗಾಗಲೇನೆ. ಆದರೆ ಗಾಯತ್ರಿ ಅನ್ನತಕ್ಕಂಥದ್ದು, ಗಾಯತ್ರಿ ಏನಾದ್ರೆ ಗಾಯತ್ರಿ ಮಂತ್ರ ಒಂದು ಗಾಯತ್ರಿ ಮಂತ್ರ ಅಲ್ಲ ಅದು. ಅದು ಬ್ರಹ್ಮ ಮಂತ್ರ, ಪರಬ್ರಹ್ಮ ಮಂತ್ರ ಅದು. ಆದ್ದರಿಂದಲೇ ಗಾಯತ್ರಿ ಎನ್ನುವ ಮಂತ್ರದಲ್ಲಿ ಗಾಯತ್ರಿ ಎನ್ನುವ ಶಬ್ದವೇ ಇಲ್ಲ. ಗಾಯತ್ರಿ ಎನ್ನತಕ್ಕಂಥದ್ದು ಕೇವಲ ಒಂದು ಛಂದೋ ರೂಪ. ಆದ್ದರಿಂದಲೇ ನಾವು ಗಾಯತ್ರಿ ಅನುಷ್ಠಾನವನ್ನು ಮಾಡಿದಾಗ ಹೇಗೆ ಆರಂಭ ಮಾಡ್ತೀವಿ ಅಂದರೆ, ಓಂ ಇತಿ ಏಕಾಕ್ಷರಂ ಬ್ರಹ್ಮ ಅಗ್ನಿರ್ದೇವತಾ ಗಾಯತ್ರಿ ಛಂದಃ ಅಂತ ನಾವು ಹೇಳ್ತೀವಿ. ಆದ್ರೆ ಗಾಯತ್ರಿ ಅನ್ನತಕ್ಕಂಥ ಮಂತ್ರ ಗಾಯತ್ರಿಯ ಛಂದಸ್ಸು ಅಷ್ಟೇನೆ, ಅದು ಗಾಯತ್ರಿ ಮಂತ್ರವಲ್ಲ. ನಾವು ಗಾಯತ್ರಿ ಮಂತ್ರ ಅಂತ ಕರಿತೀವಿ, ಕರೀಲಿ ಚಿಂತೆ ಇಲ್ಲ. ಆದರೆ ಅದರೊಳಗಿರ್ತಕ್ಕಂಥದ್ದು, ಆ ಮಂತ್ರ ಹೇಳ್ತಕ್ಕಂಥದ್ದು ಮುಕ್ತಾ ವಿದ್ರುಮ ಹೇಮ ನೀಲ ಧವಳಚ್ಛಾಯೈ ಮುಖೈ ತ್ಯಕ್ಷ್ಣೈ ಅಲ್ಲ.
ಅದು ಕೇವಲ ಒಂದು 100 ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದ ರಾಘವ ಭಟ್ರು ಅನ್ನತಕ್ಕಂಥವ್ರು ಗಾಯತ್ರಿ ಅಂದರೆ ವೇದಮಾತಾ ಗಾಯತ್ರಿ ಅಂತ ಕರೆದಿದ್ದರಿಂದ ಬಹುಶಃ ಹೆಣ್ಣಿನ ಆಕಾರ ಇರೋ ಕಲ್ಪನೆ ಮಾಡಿ ಒಂದು ಶ್ಲೋಕ ಕಟ್ಬಿಟ್ರು, ನಾವು ಗಟ್ಟು ಮಾಡಿಬಿಟ್ವಿ ಅದನ್ನು. ವೇದಗಳಲ್ಲಿ ಇಲ್ಲ ಅದು. ಋಗ್ವೇದದ ಮೂರನೆಯ ಮಂಡಲದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ಗಮನ ಇಟ್ಟು ದರ್ಶಿಸಿದಂತಹ ಮಂತ್ರ ಗಾಯತ್ರಿ ಮಂತ್ರ. ವಿಶ್ವಾಮಿತ್ರರು ಗಮನ ಇಟ್ಟಿರತಕ್ಕಂಥದ್ದು ಏನಕ್ಕೆ ಅಂದರೆ ಬ್ರಹ್ಮತ್ವಕ್ಕೆ. ಅವರು ಹೇಳ್ತಾ ಇರತಕ್ಕಂಥದ್ದೇ ವಸಿಷ್ಠ ಬ್ರಹ್ಮರ್ಷಿಯಂತೆ ಆಗಬೇಕು ಅನ್ನುವುದು. ಹೀಗಾಗಿ ವಿಶ್ವಾಮಿತ್ರ ನಿರೀಕ್ಷಣೆ ಇರತಕ್ಕಂಥ ನಮಗೆಲ್ಲ ಹೇಳಿಕೊಟ್ಟಿರ್ತಕ್ಕಂಥದ್ದು ಆ ಗಾಯತ್ರಿಯನ್ನ. ಗಾಯತ್ರಿ ಅನ್ನಂದ್ರೆ ಬ್ರಹ್ಮವನ್ನು. ಆದ್ದರಿಂದಲೇ ದಯಮಾಡಿ ಗಮನಿಸಿ, ಆದ್ದರಿಂದಲೇ ನಾವು ಉಪನಯನವನ್ನ ಬ್ರಹ್ಮೋಪದೇಶ ಅಂತ ಕರಿತೀವಿ, ಬ್ರಹ್ಮನ ಉಪದೇಶ ಅಂತ ಕರಿತೀವಿ ನಾವು ಅದನ್ನು. ಹೀಗಾಗಿ ಗಾಯತ್ರಿಯ ಜಪವನ್ನು ನಾವು ಮಾಡ್ತಾ ಇದ್ದೇವೆ ಅಂತಂದ್ರೆ ಬ್ರಹ್ಮನ್ ಅನ್ನು ಕುರಿತು ಜಪ ಮಾಡ್ತಾ ಇದ್ದೇವೆ ಅಂತ ಶ್ರೀ ಶ್ರೀ ಶಂಕರರು ಅದನ್ನು ವಿವರಣೆ ಕೊಡ್ತಾ, ಮೂರು ಪಾದಗಳ ಗಾಯತ್ರಿಯನ್ನು ನೀವು ಅರ್ಥ ಮಾಡಿಕೊಳ್ತಾ ಇದ್ದೀರಿ. ಅದಕ್ಕೆ ನಾಲ್ಕನೆಯದಾದ ಒಂದು ಪಾದ ಇದೆ. ಆ ನಾಲ್ಕನೆಯ ಪಾದವೇ ಬ್ರಹ್ಮನ್ ಅನ್ನು ಕುರಿತು ಹೇಳತಕ್ಕದ್ದು. ಮಧ್ವ ಸಿದ್ಧಾಂತದಲ್ಲಿ ಆ ಗಾಯತ್ರಿ ಮಂತ್ರದಲ್ಲಿ ಬರತಕ್ಕಂತಹ ಸವಿತೃ ಅನ್ನುವ ಶಬ್ದ ಉಂಟಲ್ಲ, ಅದೇ ನಾರಾಯಣ ಶಕ್ತಿ. ಅದನ್ನೇ ಕೃಷ್ಣ ತನ್ನ ಆವಾಸ ಅಂತ ಹೇಳ್ತಾ ಇದ್ದಾನೆ. ಹೀಗಾಗಿ ಆತ್ಮೀಯರೇ, ನಾವು ರಾಮಾಯಣವನ್ನು ಅಧ್ಯಯನ ಮಾಡುತ್ತಿದ್ದೇವೆ ಎಂದರೆ ನಾವೆಲ್ಲ ತಪಸ್ವಿಗಳಾಗಿ ಅಧ್ಯಯನ ಮಾಡಬೇಕು, ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ಒದ್ದಾಡಬೇಕು. ನಾವು ಆ ರೀತಿ ಅಧ್ಯಯನ ಮಾಡಿದರೆ ನಿಮಗೆ ರಾಮ ಕಾಣಿಸ್ತಾನೆ. ಯಾರು ಯಾರು ರಾಮನಲ್ಲಿ ಈ ಅನುಷ್ಠಾನವನ್ನು ಮಾಡ್ತಾರೆಯೋ ಅವನು ಪರಬ್ರಹ್ಮ ಸ್ವರೂಪ ಅಂತ ಹೇಳಿ ರಾಮಾಯಣವನ್ನು ಓದತಕ್ಕಂಥದ್ದು ಕಾವ್ಯವನ್ನೋ ಕಥೆಯನ್ನೋ ಸಂಗೀತವನ್ನೋ ಅಲ್ಲ, ಅದು ಪರಬ್ರಹ್ಮನ ಜೊತೆಗೆ ನಾವು ಮಾಡತಕ್ಕಂಥ ಅನುಸಂಧಾನ ಅಂತ ನಾವು ಮಾಡಿದರೆ ನಮಗೆ ರಾಮ ಸಾಕ್ಷಾತ್ಕಾರ ಆಗುತ್ತೆ. ಎಷ್ಟು ಜನಕ್ಕಾಗಿಲ್ಲ ರಾಮ ಸಾಕ್ಷಾತ್ಕಾರ. ಬರೀ ರಾಮ ಶಬ್ದವನ್ನು ಜಪಿಸಿಯೇ ತಮ್ಮ ಜೀವನವನ್ನೆಲ್ಲ ಕಳೆದು ಗೆಲುವುಗಳನ್ನೆಲ್ಲ ಕಂಡುಕೊಂಡವರ ಸಂಖ್ಯೆ ಅನಿಯಮಿತವಾಗಿಬಿಟ್ಟಿದೆ. ಹೀಗಾಗಿ ನಾವು ಈ ಏನು 44 ದಿವಸಗಳ ಉಪನ್ಯಾಸಗಳನ್ನು ತಾವು ಅನುಭವಿಸ್ತಾ ಇದ್ದೀರಿ, ಅದೆಲ್ಲ ತಪಸ್ಸನ್ನು ಮಾಡುತ್ತಿದ್ದೀರಿ ಅನ್ನುವ ಅರ್ಥದಲ್ಲಿ ತಾವು ಭಾವಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ, ನನಗೆ ಗೊತ್ತಿದೆ ಪೀಠಿಗೆ ಜಾಸ್ತಿ ಆಯಿತು ಅಂದರೆ ಚಿಂತೆ ಇಲ್ಲ. ಈಗ ನನ್ನ ಉಪನ್ಯಾಸವನ್ನು ರಾಮಸ್ವಾಮಿಗಳೇ ಪುನರಾರಂಭ ಮಾಡ್ತಾ ಇದ್ದೇನೆ.
ಯುದ್ಧಕಾಂಡದಲ್ಲಿ ಯುದ್ಧ ಉಂಟು, ಹೊಡಿ ಬಡಿ ಕಡಿ ಸಾಯಿಸು ರಕ್ತ ಇತ್ಯಾದಿ. ನನಗದೆಲ್ಲ ಅಷ್ಟು ಆಸಕ್ತಿ ಇಲ್ಲ ಹೆಚ್ಚಾಗಿ. ಬಹಳ ಜಾಸ್ತಿ ಹೊಡೆದಾಟ ಇದೆ. ನಮ್ಮ ಉದ್ದೇಶ ಎಲ್ಲೋ ರಾಮಪದದ ಬಗ್ಗೆ ಇದೆ. ಹೊಡೆದಾಡುವುದಲ್ಲ, ಹೊಡೆದಾಡುವುದರ ಅಂತ್ಯದಲ್ಲಿ ಮತ್ತೇನೋ ಸಿಗಬೇಕಲ್ಲ. ರಾಮಾಯಣದ ಅಂತ್ಯದಲ್ಲಿ ಸಿಗುವುದು ಏನು, ಯುದ್ಧಕಾಂಡದ ಕೊನೆಯಲ್ಲಿ ಸಿಗುವುದು ಏನು? ಹೀಗಾಗಿ ನಾನು ಆ ಕೊಲೆ ಇತ್ಯಾದಿಗಳನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸ್ತಾ ಅತ್ಯಂತ ಪ್ರಧಾನವಾಗಿರತಕ್ಕಂಥ ತಾತ್ವಿಕ ಅಂಶವನ್ನು, ಭಾವುಕ ಅಂಶವನ್ನು, ವಿಶೇಷ ಅಂಶವನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈಗ ಮುಂದುವರಿಯೋಣ. ನಿನ್ನೆ ವಿಭೀಷಣ ಹಾಗೂ ಸಮುದ್ರ ಈ ಎರಡು ವಿಷಯಗಳನ್ನು ನಮ್ಮ ಉಪನ್ಯಾಸದ ಅಂತ್ಯಭಾಗದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ವಿ. ವಿಭೀಷಣ ಶರಣಾಗತನಾದವನು, ಸಮುದ್ರ ರಾಜ ಸೆಟೆದು ನಿಂತವನು. ಶ್ರೀ ಮಧುಸೂದನ ಸರಸ್ವತಿಗಳು ಆ ಭಗವದ್ಗೀತೆಯ ಭಾಷ್ಯವನ್ನು ಬರೆಯುವ ಪ್ರಾರಂಭದ ಪ್ರಾರ್ಥನಾ ಶ್ಲೋಕವಾಗಿ ಆ ಕೃಷ್ಣನನ್ನು ಕುರಿತು ಈ ಮಾತು ಹೇಳ್ತಾರೆ. ಪ್ರಪನ್ನ ಪಾರಿಜಾತಾಯ ತೋತ್ರ ವೇತ್ರ್ಯೈಕ ಪಾಣಯೇ ಜ್ಞಾನ ಮುದ್ರಾಯ ಕೃಷ್ಣಾಯ ಗೀತಾಮೃತ ದುಹೇ ನಮಃ. ಕೃಷ್ಣನಿಗೆ ಎರಡು ಗುಣವುಂಟಂತೆ. ನೋಡಿ ಎಷ್ಟು ಅದ್ಭುತವಾಗಿ ಆ ಎರಡು ಕಾವ್ಯಗಳು ರಾಮ ಕೃಷ್ಣರಲ್ಲಿ ಸಮೀಚೀನವಾಗುತ್ತಾ ಹೋಗುತ್ತೆ. ಪ್ರಪನ್ನ ಪಾರಿಜಾತಾಯ, ಆ ಕೃಷ್ಣ ಎಂಥವನು ಅಂದರೆ ಪ್ರಪನ್ನ, ಪ್ರಪತ್ತಿ. ನಿನ್ನೆ ವಿಶಿಷ್ಟಾದ್ವೈತ ಸಿದ್ಧಾಂತ ಬಗ್ಗೆ ಮಾತಾಡಿದೆ ನಾನು. ಯಾರು ಶರಣಾಗತರಾಗಿ ಬರ್ತಾರೆಯೋ ಅವರಿಗೆ ಪಾರಿಜಾತವಾಗಿ ಬಿಡ್ತಾನಂತೆ, ಕಲ್ಪವೃಕ್ಷವಾಗಿ ಬಿಡ್ತಾನಂತೆ, ಕೇಳಿದ್ದನ್ನು ಕೊಡ್ತಾನಂತೆ. ಶ್ರೀರಾಮರು ಅದನ್ನೇ ಮಾಡಿದ್ರು. ಈಗ ಪ್ರಪನ್ನ ಪಾರಿಜಾತಾಯ, ವಿಭೀಷಣ ಬಂದ ಶರಣಾಗತನಾದ, ಸಮುದ್ರಾಜ್ಜಲವಾನಯ ಅಭಿಷಿಂಚ ವಿಭೀಷಣಂ ಅಂತ ಅಭಯವನ್ನು ಕೊಟ್ಟುಬಿಟ್ಟ. ವಿಭೀಷಣನಿಗೆ ಪಟ್ಟಾಭಿಷೇಕವನ್ನೇ ಕಟ್ಟಿಬಿಟ್ರು ಶ್ರೀರಾಮರು. ತೋತ್ರವೇತ್ಯೈಕಪಾಣಯೇ, ಆ ಕೃಷ್ಣನ ಹತ್ತಿರ ಒಂದು ದಂಡ ಇದೆಯಂತೆ. ಆ ದನಗಳನ್ನು, ಪಶುಗಳನ್ನು, ಅತ್ತಿತ್ತ ಹೋಗುವ ಪಶುಗಳನ್ನು ಸ್ವಲ್ಪ ಏಟು ಕೊಟ್ಟು ಪಕ್ಕಕ್ಕೆ ತರ್ತಾನಂತ. ಮಂದ ಬಿಟ್ಟು ಹೋಗಬೇಡ ನೀನು ಅಂತ. ಪಶು ಅಂದರೆ ಇಲ್ಲಿ ಜೀವ ಅನ್ನುವ ಅರ್ಥದಲ್ಲಿ. ಸ್ವಲ್ಪ ವಯಸ್ಸಾಗಿರತಕ್ಕಂಥವರೆಲ್ಲ ಅವರ ನೆನಪುಗಳನ್ನು ಮೆಲುಕು ಹಾಕಿದರೆ ಅವ್ರಿಗೆ ಗೊತ್ತಾಗುತ್ತೆ ದೈವದ ವಿಷಯದಲ್ಲಿ ಅವರು ಯೌವನದಲ್ಲಿ ಹೇಗಿದ್ರು ಅಥವಾ ಅವರ ಸುತ್ತಮುತ್ತಲವರು ಹೇಗಿದ್ರು, ಯಾವ ಯಾವ ಕಾರಣದಿಂದ ಯಾರ್ಯಾರು ಹೇಗೆ ಬದಲಾವಣೆ ಆಗಿಬಿಟ್ರು, ಪರಮನಾಸ್ತಿಕರಾಗಿದ್ದವರು ಈಗ ಹೇಗೆ ಆಸ್ತಿಕರಾಗಿ ಬಿಟ್ಟಿದ್ದಾರೆ, ಅದೆಲ್ಲ ನಮ್ಮ ಅನುಭವಗಳು ಹೇಳುತ್ತೆ. ಹಾಗೆ ಹೇಳುವುದಕ್ಕೆ ಮುಂಚೆ ಅವರಿಗೇನೋ ಒಂದು ಏಟು ಬಿದ್ದಿರುತ್ತೆ. ಅಷ್ಟು ಹಾರಾಡ್ತಾ ಇದ್ದವನು, ತನ್ನನ್ನು ಬಿಟ್ಟರೆ ಇಲ್ಲ ಅಂತ ಕೂಗಾಡ್ತಾ ಇದ್ದವನು, ನನಗೆ ಗೊತ್ತಿದ್ದಾಗೆ ಒಬ್ಬ ತಮಿಳು ನಟ ತಿರುಪತಿ ತಿಮ್ಮಪ್ಪನ ಬೈತಾ ಇದ್ರು ಯಾವಾಗಲೂ. ಸ್ನೇಹಿತರೆಲ್ಲ ಬಲವಂತ ಮಾಡೋರು, ತಿಮ್ಮಪ್ಪ ನೋಡು ತಿಮ್ಮಪ್ಪ ನೋಡು ಅಂತ. ಆ ಸ್ನೇಹಿತರ ಜೊತೆಗೆ ನಾನು ಪ್ರಕೃತಿ ಸೌಂದರ್ಯವನ್ನು ನೋಡ್ತೀನಿ ಅಂತ ತಿರುಪತಿಯ ಬೆಟ್ಟವನ್ನು ಹತ್ತಿ ದೇವಸ್ಥಾನ ಒಳಗೆ ಮಾತ್ರ ನಾನು ಬರಲ್ಲ ಅಂತ ಹೊರಗಡೆ ಕೂತ್ಕೊಳ್ತಾ ಇದ್ರು ಅವರು. ಸುಮಾರು 7-8 ಬಾರಿ ಹೀಗಾಯಿತು. ಒಂದು ದಿವಸ ಹತ್ತುತ್ತಾ ಇದ್ದಾರೆ, ಏನೋ ಅಪಘಾತ, ಅವರ ವಾಹನ ಕೆಳಗೆ ಬಿತ್ತು. ಆ ಮನುಷ್ಯನಿಗೆ ಇದ್ದಕ್ಕಿದ್ದ ಹಾಗೆ ನಾಸ್ತಿಕತೆ ಸರಿದು ಆಸ್ತಿಕತೆಯ ಆವಿರ್ಭಾವವಾಗುವಂತೆ ಗೋವಿಂದ ಅಂತ ಕೂಗ್ಬಿಟ್ರಂತೆ. ಎಲ್ಲರೂ ಹೇಳ್ತಿದ್ರಲ್ಲ ಅಂತ. ಬಿದ್ದ ವಾಹನದ ಬಾಗಿಲು ತೆಗೆದು ನಂಬಲಿಕ್ಕೆ ಆಗದಂತೆ ಬಾಗಿಲಿನಿಂದ ಆತ ಹೊರಗೆ ಬಿದ್ದು ಮರದ ಕೊಂಬೆಗೆ ಸಿಗಾಕೊಂಬಿಟ್ಟ. ಆ ಕ್ಷಣದಿಂದ ಆತ ತಿರುಪತಿಯ ಪರಮಭಕ್ತ. ಯಾರು ಯಾವಾಗ ಹೇಗೆ ಪರಿವರ್ತನೆ ಆಗ್ತಾರೆ, ಆದರೆ ಹಾಗೆ ಪರಿವರ್ತನೆ ಆಗ್ಬೇಕಾದ್ರೆ ಏನೋ ಒಂದು ಆಗ್ಬೇಕಲ್ಲ ಘಟನೆ. ತೋತ್ರವೇತ್ರಿಯೈಕ ಬಾಣಯೇ, ಕೃಷ್ಣ ಹಾಗಂತವನು, ನನ್ನ ಮಾತು ಕೇಳಲ್ವಾ, ಅವ್ನು ಏಟು ಕೊಡ್ತೀನಿ ತಾಳ್ಳಿಂಗೆ ಅಂತ ಹೇಳ್ತಾನೆ. ಸ್ವಲ್ಪ ಏಟು ಕೊಟ್ಟು ಅವನು ಹದ್ದು ಬಸ್ತಿಗೆ ಬರ್ತಾನೆ ಅಂತ. ಅಪ್ಪ ಮಗನನ್ನು ದಂಡಿಸಿದಾಗ ಅವನಿಗೆ ನೋವಾಗಬೇಕು ಅನ್ನುವುದಲ್ಲ ಉದ್ದೇಶ. ಆ ದಂಡನೆಯ ಗುರಿ ಅವನು ಸನ್ಮಾರ್ಗಕ್ಕೆ ಬರಬೇಕು, ಸರಿಮಾರ್ಗಕ್ಕೆ ಬರಬೇಕು. ಸಮುದ್ರ ತನ್ನ ಮೇರೆಯನ್ನು ಮೀರಿ ವರ್ತಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದ. ರಾಮನಂತಹ ರಾಮ ಅವನೇ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಏನಾದರೂ ನನಗೆ ಸಹಾಯ ಮಾಡಯ್ಯ ನೀನು ಅಂತ. ಅವನು ಮಾಡಬೇಕೇ, ಕೇಳಬೇಕೇ? ಇಲ್ಲ. ಆದರೂ ಅವನು ಯಾವುದೋ ಒಂದು ರೂಪವನ್ನು ಧಾರಣ ಮಾಡಿದ್ದಾನಲ್ಲ, ಅದಕ್ಕೊಂದು ಮಿತಿ ಇದೆ. ಎಂದೂ ಶ್ರೀರಾಮರು ತಮ್ಮ ಮಿತಿಯನ್ನು ಮೀರಿದವರಲ್ಲ, ಮನುಷ್ಯ ಮಿತಿಯಲ್ಲಿಯೇ ವ್ಯವಹರಿಸಿದವರು. ಶ್ರೀಕೃಷ್ಣಂತೆ ಛೂ ಅಂತ ಹೇಳಿಲ್ಲ ಆತ. ಎಲ್ಲವನ್ನೂ ಮನುಷ್ಯ ಮಾಡಿದಂತೆಯೇ ಮಾಡಿ ಮನುಷ್ಯನನ್ನು ಮೀರಿ ಮಾನವೋತ್ತಮನಾಗಿಬಿಟ್ಟ ಆತ. ಆದರೆ ಈಗಿನ ಸಂದರ್ಭ ನೋಡಿ ಮತ್ತೊಮ್ಮೆ, ಯಾವುದೋ ಒಂದು ಕ್ಷಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ರಾಮಶಕ್ತಿಯನ್ನ, ವಿಷ್ಣು ಶಕ್ತಿಯನ್ನ, ಬ್ರಹ್ಮಶಕ್ತಿಯನ್ನ ಮಿಂಚಿಸಿ ಮಾಯ ಮಾಡಿಬಿಡ್ತಾರೆ. ಅದ್ಯ ಮದ್ಬಾಣ ನಿರ್ಭಿನ್ನ ಇರ್ಮಕರ ಇರ್ಮಕರಾಲಯಂ ಸಮುದ್ರಂ ಶೋಷಯಿಷ್ಯಾಮಿ ಪದ್ಭ್ಯಾಂ ಯಾಂತು ಪ್ಲವಂಗಮಾಹ. ನಿನ್ನೆ ಆ ಶ್ಲೋಕದಲ್ಲಿ ನಾನು ಉಪನ್ಯಾಸವನ್ನು ನಿಲ್ಲಿಸಿದ್ದೆ. ಸಿಟ್ಟು ಮಾಡಿಕೊಂಡಂತಹ ರಾಮರು ಕೃಷ್ಣನ ವಾಕ್ಯದಂತೆ ತೋತ್ರವೇತ್ರೈಕಪಾಣಯೇ, ಆ ಬಿಲ್ಲು ಬಾಣಗಳನ್ನು ಕೈಗೆ ತೆಗೆದುಕೊಂಡು ಅನುಸಂಧಾನ ಮಾಡಿದ್ದಾರೆ. ನಾನೀಗ ಶೋಷಯಿಷ್ಯಾಮಿ, ಆ ಸಮುದ್ರವನ್ನ ಶೋಷಣೆ ಮಾಡಿಬಿಡ್ತೀನಿ.
ಸ್ವಾಮಿ, ಬಾಣಪ್ರಯೋಗ ಆಗಿಲ್ಲ, ಬರೀ ಶೋಷಯಿಷ್ಯಾಮಿ ಅಂತ ಹೇಳಿ ಅನುಸಂಧಾನ ಮಾಡಿದರು. ಒಂದು ಯೋಜನ ದೂರ ನೀರು ಹಿಂದಕ್ಕೆ ಹೋಗ್ಬಿಡ್ತಂತೆ. ದೇವತೆಗಳು ನಡುಗಿ ಬಿಟ್ಟರಂತೆ, ಭೂತ ಪ್ರೇತಗಳೆಲ್ಲ ಅದೃಶ್ಯರಾಗಿ ಕಿರಿಚಿ ಬಿಟ್ಟುವಂತೆ, ಭಯಂಕರವಾಗಿರುವ ಸುಂಟರ ಗಾಳಿ ಎದ್ದು ಬಿಡ್ತಂತೆ. ಏನಾಗಿ ಬಿಡುತ್ತೋ ಬಾಣ ಪ್ರಯೋಗ ಮಾಡಿಬಿಟ್ರೆ ಅಂತ, ಮಾಡಿಯೇ ಇಲ್ಲ. ಈ ಕ್ಷಣ ವಾಲ್ಮೀಕಿಗಳು ನಮಗೆ ಹೇಳ್ತಾರೆ, ಶ್ರೀರಾಮರು ಬರೀ ಬಾಣ ಪ್ರಯೋಗ ಅಲ್ಲಯ್ಯ ಮಾಡೋದು, ಅವ್ರು ಮನಸ್ಸು ಮಾಡದೆ ಸೃಷ್ಟಿಯನ್ನೇ ಅಲ್ಲೋಲ್ ಕಲ್ಲೋಲ್ ಮಾಡ್ಬಿಡ್ತಾರೆ ಅವರು. ಅದು ಯಾವುದೋ ಒಬ್ಬ ರಾಜಕುಮಾರನಿಗೆ ಮನುಷ್ಯನಿಗೆ ಬರತಕ್ಕ ಶಕ್ತಿ ಅಲ್ಲ ಅದು, ಅದು ಮೀರಿದ್ದದು. ಯಾವಾಗ ತೋತ್ರವೇತ್ಯೈಕ ಬಾಣೆ ಅಂತ ಶ್ರೀರಾಮರು ಆದರೋ ಆಗ ಸಮುದ್ರ ನಡುಗಿ ಬಂದು ಬಿಟ್ಟ. ಕೃಷ್ಣ ಏಟು ಕೊಟ್ಟು ಮಂದೆಯ ಒಳಕ್ಕೆ ಪಶುವನ್ನು ಸೇರಿಸುವಂತೆ ಸಮುದ್ರ ನಡುಗಿ ಬಂದು ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡಿದ. ಪಂಚಭೂತಗಳಿಗೆ ಕೆಲವು ನಿಯಮಗಳಿರ್ತದೆ ಅಪ್ಪ, ಏನು ರಾಮನಿಗೆ ಗೊತ್ತಿಲ್ವೇ ಅದು? ಕೆಲವು ನಿಯಮಗಳಿರ್ತದೆ, ಅದನ್ನ ನೀನು ಮನ್ನಿಸಬೇಕು ಮನುಷ್ಯನಾಗಿದ್ದೀಯೇ ಎನ್ನುವ ಅರ್ಥದಲ್ಲಿ. ಕೃಷ್ಣ ಅದಕ್ಕೆಲ್ಲ ಬೆಲೆ ಕೊಡಲ್ಲ. ಕೃಷ್ಣನ ಪಾದ ತಗಲ್ತಾ ಇದ್ದಾಗೆ ನದಿ ಕೆಳಕ್ಕೆ ಹೋಗ್ಬಿಡುತ್ತೆ, ಹೋಗಲ್ಲ, ಹೋಗಿಬಿಡುತ್ತೆ. ರಾಮರು ಹಾಗೆ ಮಾಡ್ಲಿಕ್ಕೆ ಸಿದ್ಧ ಇಲ್ಲ, ಆ ಮಂತ್ರವನ್ನ, ಆ ಪವಾಡವನ್ನು ತೋರ್ಸೋಕೆ ಸಿದ್ಧ ಇಲ್ಲ. ಪಂಚಭೂತಗಳಿಗೆ ತಮ್ಮದೇ ಆದ ಕೆಲವು ನಿಯಮಗಳಿದೆ. ನಾನು ಅಕ್ಷೋಭ್ಯ ಅಗಾಧ, ನಾನು ಬಂಡೆಯಂತೆ ಸ್ಥಿರವಾಗಿರೋಕ್ಕಾಗೋದಿಲ್ಲ, ನಾನು ಚಲಿಸ್ತಾನೆ ಇರಬೇಕು, ಅದು ನನ್ನ ಗುಣ. ದಯವಿಟ್ಟು ಈ ಅಂಶವನ್ನು ಅರ್ಥ ಮಾಡಿಕೊಂಡು ನೀನು ಅನುಗ್ರಹಿಸಬೇಕು ನನಗೆ. ನನ್ನ ಮೇಲೆ ನೀನು ಸೇತುವೆಯನ್ನು ಕಟ್ಟಿಬಿಡು, ಅದರಿಂದ ನನಗೆ ಎಷ್ಟು ಕಷ್ಟವಾದರೂ ನಾನು ಸಹಿಸಿಕೊಂಡು ಬಿಡ್ತೀನಿ ಅಂತ ಸಲಹೆಯನ್ನು ಕೊಟ್ಟ. ಇಲ್ಲಿ ನಾವು ಒಂದು ವಿಷಯವನ್ನು ಖಚಿತಪಡಿಸಿಕೊಂಡು ಮುಂದಕ್ಕೆ ಹೋಗಬೇಕು. ಒಂದು ತಪ್ಪು ಅಭಿಪ್ರಾಯ ಇದೆ, ಒಂದು ಸಂದೇಹ ಇದೆ ಇದರ ಬಗ್ಗೆ. ಒಂದು ತಪ್ಪು ಅಭಿಪ್ರಾಯ ಏನಿದೆ ಅಂದರೆ, ಆ ಸೇತುವೆಯನ್ನು ಕಟ್ಟಿದ್ಯಾರು? ನಳ. ಅವನಿಗೆ ಬಂಡೆಗಳನ್ನು ನೀರಿನ ಮೇಲೆ ತೇಲಿಸುವ ಶಕ್ತಿ ಇತ್ತು. ಅವನು ಆ ಬಂಡೆಗಳ ಮೇಲೆ ಶ್ರೀರಾಮ ಅನ್ನುವ ಹೆಸರನ್ನು ಬರೆದು ನೀರಿನ ಮೇಲೆ ಹಾಕ್ತಾ ಇದ್ದ, ಅವೆಲ್ಲ ತೇಲ್ತಾ ಇತ್ತು ಅನ್ನುವ ತಪ್ಪು ಕಥೆಯನ್ನು ನಾವು ಬಹಳ ರಂಜನೀಯವಾಗಿ ಕೇಳ್ಕೊಳ್ತೀವಿ. ನಾವು ಚಲನಚಿತ್ರಗಳಲ್ಲಿ ಅದನ್ನೆಲ್ಲ ನಾವು ನೋಡ್ತೀವಿ. ಯಾರಿಗೂ ಗೊತ್ತಿಲ್ಲದೆ ಶ್ರೀರಾಮರೇ ಬಂದು ಒಂದು ಬಂಡೆ ಹಾಕಿಬಿಟ್ರು, ಅದು ಮುಳುಗೋಯ್ತು. ಆದರೆ ನಳ ನೋಡ್ರಿ, ಅವನಿಗೆ ಆ ಶಕ್ತಿ ಇತ್ತು. ಇದೆಲ್ಲ ಲಘು ವ್ಯಾಪಾರ, ರಾಮಾಯಣದ ಅದಕ್ಕೆ ಬೆಲೆ ಇಲ್ಲ. ಮತ್ತು ಇದ್ರ ಜೊತೆಗೆ ನಾವು ಇನ್ನೊಂದು ತಪ್ಪೇನು ಮಾಡ್ತೀವಿ ಅಂದ್ರೆ, ಅದು ಕಲ್ಲುಗಳಿಂದ ನಿರ್ಮಾಣವಾದಂತಹ ಸೇತುವೆ ಅಂತೀವಿ. ಹಾಗೆ ಹೇಳ್ತಾ ಇದ್ದಂತೆಯೇ ಈ ಕುತರ್ಕವನ್ನು ಮಾಡುವವರಿಗೆ ಆಸ್ಪದ ಕೊಟ್ಟಂತಾಗಿಬಿಟ್ಟು ಕಲ್ಲು ನೀರಿನ ಮೇಲೆ ತೇಲುತ್ತೋ ಅಂತ ಪ್ರಶ್ನೆ ಕೇಳಿಕ್ಕೆ ಶುರು ಮಾಡ್ತೀವಿ ನಾವು. ನಾವು ವಾಲ್ಮೀಕಿ ರಾಮಾಯಣವನ್ನು ಅಧ್ಯಯನ ಮಾಡಬೇಕು. ಈ ಸಂದರ್ಭದಲ್ಲಿ ವಾಲ್ಮೀಕಿಗಳು ಏನನ್ನ ಬಹಳ ಪ್ರಧಾನವಾಗಿ ದಾಖಲಿಸ್ತಾರೆ ಅಂತ ತಿಳಿಯಬೇಕು. ಈಗಾಗಲೇ ಹೇಳಿದಂತೆ ಆ ಸೇತುವೆಯನ್ನು ನಿರ್ಮಾಣ ಮಾಡುವ ಶಕ್ತಿ ನಳನಿಗೆ ಇರಲಿಲ್ಲ. ಅವನಿಗೆ ಸೇತುವೆಯನ್ನು ನಿರ್ಮಾಣ ಮಾಡುವ ಶಕ್ತಿ ಇರಬಹುದು. ನನ್ನ ವಾಕ್ಯ ನೀವು ಅರ್ಥ ಮಾಡ್ಕೋಬೇಕು. ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಾಣ ಮಾಡುವ ಶಕ್ತಿ ನಳನಿಗೆ ಇರಲಿಲ್ಲ. ನಮ್ಗೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಸಮುದ್ರ ಹೇಳಿದ, ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಾಣ ಮಾಡಿದರೆ ಅದು ಮುಳುಗದಂತೆ ನಾನು ನೋಡ್ಕೊಳ್ತೀನಿ ಇಂದ. ಹೀಗಾಗಿ ಸೇತುವೆ ತೇಲಿದ್ದು ನಳನಿಂದಾಗಿ ಅಲ್ಲ, ಸಮುದ್ರದಿಂದಾಗಿ. ಆಯ್ತು ಸ್ವಾಮಿ, ಯಾರೋ ಒಬ್ಬರಿಂದ ತೇಲ್ತಲ್ಲ, ಹ್ಯಾಕ್ ತೇಲ್ತು? ಅದಕ್ಕೂ ವಾಲ್ಮೀಕಿಗಳು ಬಹಳ ಖಚಿತವಾದ ಒಂದು ಉತ್ತರ ಕೊಟ್ಟಿದ್ದಾರೆ. ನನ್ನದು ಮತ್ತೊಂದು.